Akashvani. ಚುನಾವಣಾ ಪರ್ವ ದೇಶದ ಗರ್ವ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ. ಚುನಾವಣಾ ಪರ್ವ ದೇಶದ ಗರ್ವ. ಚುನಾವಣಾ ಪರ್ವ ದೇಶದ ಗರ್ವ ಸರಣಿ ಕಾರ್ಯಕ್ರಮ ಕೇಳ್ತಾ ಇರೋ ನಮ್ಮ ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಚುನಾವಣಾ ನೀತಿ ಸಂಹಿತೆ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್, ಈ ವಿಷಯವಾಗಿ ಮಾಹಿತಿಯನ್ನು ನೀಡೋದಕ್ಕೆ ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಅಪರ ಮುಖ್ಯ ಚುನಾವಣಾ ಅಧಿಕಾರಿಗಳಾದ ಶ್ರೀ.R. ವೆಂಕಟೇಶ್ ಕುಮಾರ್ ಅವರು. ನಮಸ್ಕಾರ ವೆಂಕಟೇಶ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಚುನಾವಣೆಗಳು ಘೋಷಣೆ ಆಗ್ತಾ ಇದ್ದ ಹಾಗೆ ಅದ್ರ ಹಿಂದೆನೆ ನೀತಿ ಸಂಹಿತೆ ಕೂಡ ಘೋಷಣೆ ಆಯಿತು ಅಂತ ಎಲ್ಲ ಕಡೆ ಕೇಳ್ತಾ ಇರ್ತೀವಿ. ಈ ನೀತಿ ಸಂಹಿತೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಡ್ಬೇಕು. ಏನು ಈ ಚುನಾವಣಾ ನೀತಿ ಸಂಹಿತೆ ಅಂತಂದ್ರೆ?
ಚುನಾವಣಾ ನೀತಿ ಸಂಹಿತೆ ಅಂದರೆ ಇಡೀ ದೇಶದಲ್ಲಿ ಹಾಗೂ ಚುನಾವಣೆಗಳಿಗೆ ಭಾರತ ಚುನಾವಣಾ ಆಯೋಗ ಎಲ್ಲ ರಾಜಕೀಯ ಪಕ್ಷಗಳು ನ್ಯಾಷನಲ್ ಲೆವೆಲ್ನಲ್ಲಿ ಮತ್ತು ಸ್ಟೇಟ್ ಲೆವೆಲ್ನಲ್ಲಿರುವ ರಾಜಕೀಯ ಪಕ್ಷಗಳ ಜೊತೆ ಸಮಾಲೋಚಿಸಿ, ಕನ್ಸಲ್ಟ್ ಮಾಡಿ ಈ ಚುನಾವಣೆಯಲ್ಲಿ ಭಾಗಿಯಾಗುವ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್, ರಾಜಕೀಯ ಪಕ್ಷಗಳು, ಗೌರ್ಮೆಂಟ್ ಸರ್ವೆಂಟ್ಸ್ ಮತ್ತು ಅಧಿಕಾರದಲ್ಲಿರುವ ಪಕ್ಷ, ಸೊ ಈ ಮೂರು ಕ್ಯಾಟಗರಿಗೆ ಸೇರಿದವರು ಚುನಾವಣಾ ಸಮಯದಲ್ಲಿ ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಮಾಡಬಾರ್ದು ಎಂದು ಒಂದು ಕೋಡ್, ಇದನ್ನು ಒಂದು ಕೋಡ್ ಆಫ್ ಎಥಿಕ್ಸ್ ಎಂದು ನಾವು ಕರೀಬೋದು. ಅಂದರೆ ಇದನ್ನು ಪಾಲನೆ ಮಾಡಿದರೆ ಒಂದು ನ್ಯಾಯಸಮ್ಮತ ಚುನಾವಣೆ ಆಗ್ತದೆ. ಪಾರದರ್ಶಕ ನ್ಯಾಯಸಮ್ಮತ ಚುನಾವಣೆ ಆಗಬೇಕಾದ್ರೆ ಈ ಕೋಡನ್ನು ಎಲ್ಲರೂ ಈ ಮೂರು ಕ್ಯಾಟಗರಿನವರು ಪಾಲನೆ ಮಾಡಿದರೆ ಇದು ಆಗ್ತದೆ ಎಂದು ಒಂದು ಕನ್ಕ್ಲೂಷನ್ಗೆ ಬಂದು ಈ ಕೋಡನ್ನು ಜಾರಿ ಮಾಡಿದ್ದಾರೆ.
ಅಂದರೆ ರಾಜಕೀಯ ಪಕ್ಷಗಳು, ಸರ್ಕಾರಿ ಅಧಿಕಾರಿಗಳು, ಅಧಿಕಾರದಲ್ಲಿರುವ ಪಕ್ಷ, ಈ ಮೂರು ಜನ ಕೋಡ್ ಆಫ್ ಕಂಡಕ್ಟ್ ಇದಕ್ಕೆ ಬದ್ಧರಾಗಿರ್ತಾರೆ ಅಂತ ತಾವು ಹೇಳ್ತೀರಾ?
ಕರೆಕ್ಟ್.
ಈ ಚುನಾವಣಾ ನೀತಿ ಸಂಹಿತೆ ಅನ್ನುವುದು ನಮ್ಮ ಭಾರತದಲ್ಲಿ ಮಾತ್ರನಾ ಅಥವಾ ಬೇರೆ ಎಲ್ಲ ದೇಶದಲ್ಲೂ ಕೂಡ ಈ ಥರ ಇದೆಯಾ ವೆಂಕಟೇಶ್ ಅವರೇ?
ಸುಮಾರು ದೇಶಗಳು ಡೆಮೊಕ್ರೆಟಿಕ್ ಪ್ರಜಾಪ್ರಭುತ್ವ ರೀತಿಯಲ್ಲಿ election ಆಗುವ ದೇಶಗಳು ಸುಮಾರು ಇವೆ ನಮ್ಮ ವಿಶ್ವದಲ್ಲಿ.
ಹೌದು,
ಸೊ ಎಲ್ಲ ದೇಶಗಳಲ್ಲೂ ಕೂಡ election ಕಮಿಷನ್ ಎಂದು ಒಂದು ಬಾಡಿ, ಕಾನ್ಸ್ಟಿಟ್ಯೂಷನಲ್ ಬಾಡಿ ಎಂದು ಇದೆ. ಬಟ್ ಪ್ರತಿ ದೇಶದಲ್ಲಿ election ಸಿಸ್ಟಮ್ ಬೇರೆ ಬೇರೆ ಥರ ಇರ್ತದೆ. ನಮ್ಮಲ್ಲಿ ಅಂದರೆ ನಮ್ಮದು ಪಾರ್ಲಿಮೆಂಟ್ರಿ ಫಾರ್ಮ್ ಆಫ್ ಸಿಸ್ಟಮ್ ಇದೆ. ಇಲ್ಲಿ MPಗಳನ್ನು, MLAಗಳನ್ನು ನಾವು vote ಹಾಕಿ ಮಾಡ್ತೀವಿ. ಅವರು ಚೀಫ್ ಮಿನಿಸ್ಟರ್, ಪ್ರೈಮ್ ಮಿನಿಸ್ಟರ್ನು ಆಯ್ಕೆ ಮಾಡ್ತಾರೆ ಅವ್ರ ಪಾರ್ಟಿಯಿಂದ.
ಹಾಂ,
ಸೊ ಈ ಥರ ಒಂದು ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಸಿಸ್ಟಮ್. ಇನ್ನು ಕೆಲವು ದೇಶದಲ್ಲಿ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಇದೆ. ಎಕ್ಸಾಂಪಲ್ USA, ಅಮೆರಿಕದಲ್ಲಿ ನೋಡಿದರೆ ನೇರವಾಗಿ ಆ ಪ್ರೆಸಿಡೆಂಟನ್ನು ಅವರು ಆಯ್ಕೆ ಮಾಡ್ತಾರೆ vote ಮಾಡಿ, ಡೈರೆಕ್ಟ್ ವೋಟಿಂಗ್.
ನೇರವಾಗಿ ಜನರೇ ಆಯ್ಕೆ ಮಾಡುವುದು. ಹಾಂ ಹಾಂ
ಸೊ ಈ ಥರ ಇನ್ನು ಕೆಲವು ದೇಶದಲ್ಲಿ ಬೇರೆ ಬೇರೆ ಮಿಕ್ಸಡ್ ಇದೆ.
ಹ್ಞೂ
ಅಂದರೆ ಇಲ್ಲಿಂದ ಕೆಲವು ಜನ ಎಲೆಕ್ಟ್ ಆಗ್ತಾರೆ ವೋಟಿಂಗ್ನಲ್ಲಿ, ಮತ್ತು ಯಾವ ಪಕ್ಷಕ್ಕೆ ಎಷ್ಟು vote ಸಿಗ್ತದೋ ಅದ್ರ ಮೇಲೆ ಅವ್ರಿಗೆ ಇಷ್ಟು ಸೀಟ್ ಕೊಡುವ ಪದ್ಧತಿ ಇದೆ. Example Germany.
ಈ ಥರ ಒಂದೊಂದು ದೇಶದಲ್ಲಿ ಒಂದೊಂದು ಥರ ಅವ್ರದ್ದು ಚುನಾವಣಾ ವ್ಯವಸ್ಥೆ ಇದೆ. ಈ ಥರ ಇದ್ರೂ ಕೂಡ ಎಲ್ಲ ದೇಶದಲ್ಲೂ ಈ ಆಯೋಗಗಳಿರೋದ್ರಿಂದ ಅವರು ಮಾದರಿ ನೀತಿ ಸಂಹಿತೆ ಈ ಹೆಸರಿಲ್ಲದೆ ಇರಬಹುದು, ಬಟ್ ಯಾವುದೋ ಒಂದು ರೀತಿಯಲ್ಲಿ ಚುನಾವಣೆಯನ್ನು ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ಮಾಡಲಿಕ್ಕೆ ಅವರು ಯಾವುದೋ ಒಂದು ಕೋಡನ್ನು ಈಗಾಗಲೇ ರೂಪಿಸ್ಕೊಂಡಿದ್ದಾರೆ. ಎಲ್ಲ ದೇಶದ ಈ ಹೆಸರಿಲ್ಲದೆ ಇರಬಹುದು, ಬಟ್ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಈ ಥರ ಒಂದು ಕೋಡ್ ಎಲ್ಲ ಕಡೆನೂ ಇದೆ.
ಇದು ಅಗತ್ಯವೂ ಕೂಡ ಅಲ್ವೇ?
ಹೌದು ಹೌದು, ಈ ಕೋಡ್ ಇಲ್ಲದೆ ಇದ್ದರೆ ಮತ್ತೆ ಇದು ನಾವು ಪಾರದರ್ಶಕ ನ್ಯಾಯಸಮ್ಮತ ಅಂತ ಹೇಳೋಕ್ಕಾಗಲ್ಲ.
ಇರಲೇಬೇಕು ಇದು. ಖಂಡಿತ. ಹಾಗಾದ್ರೆ ನಮ್ಮ ದೇಶದಲ್ಲಿ ಮಾದರಿ ನೀತಿ ಸಂಹಿತೆ ಅನ್ನೋದು ಯಾವಾಗ ಆರಂಭ ಆಯಿತು, ಎಲ್ಲಿ ಆರಂಭ ಆಯಿತು?
ಸೊ ಇದು ಸುಮಾರು ದಶಕಗಳ ಹಿಂದೆಯೇ ಇದು ಮಾದರಿ ನೀತಿ ಸಂಹಿತೆ ಅಂತ ಆಗಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಅವರು ಅಂದರೆ ಒಂದು ಕನ್ಸಾಲಿಡೇಟ್ ಮಾಡದೆ ಒಂದೊಂದು ಕಡೆ ಒಂದೊಂದು ಸಣ್ಣ ಪುಟ್ಟ ಡೈರೆಕ್ಷನ್ಸ್, ಗೈಡ್ಲೈನ್ಸ್ ಈ ಥರ ಮಾಡ್ಕೊಂಡಿದ್ದಾರೆ. ಭಾರತ ಚುನಾವಣಾ ಆಯೋಗ ಇದನ್ನು ಇಡೀ ದೇಶಕ್ಕೆ ಯೂನಿಫಾರ್ಮ್ ಆಗಿ ಇರಬೇಕೆಂದು ಈ ನಿರ್ದೇಶನಗಳು, ಅಂದರೆ ಆರಂಭದಿಂದ ಭಾರತ ಚುನಾವಣಾ ಆಯೋಗ ಈ ಥರ ನಿರ್ದೇಶನಗಳು ಒಂದೆರಡು ಕೊಟ್ಕೊಂಡು ಬಂದಿದ್ದಾರೆ.
ಹ್ಮ್
ಬಟ್ ಇದಕ್ಕೆ ನೀತಿ ಸಂಹಿತೆ ಎಂದು ಒಂದು ಹೆಸರು ಇರಲಿಲ್ಲ, ಅಂದರೆ ಇದನ್ನು ಕ್ರೋಢೀಕರಿಸಿ ಒಂದು ಕೋಡಾಗಿ ತಂದಿಲ್ಲ, ಸಂಹಿತೆಯಾಗಿ ಮಾಡಿಲ್ಲ.
ಹ್ಮ್ ಹ್ಮ್
ಸೊ ಇದನ್ನು ನೋಡಿದರೆ ಇದು ಮಾಡುವ ಅವಶ್ಯಕತೆ ಇತ್ತು. ಸೊ ಆ ಕಾರಣದಿಂದ ಸುಮಾರು 3 ದಶಕಗಳ ಹಿಂದೆಯೇ ಶುರುವಾಯಿತು, ಸ್ವಲ್ಪ ಸ್ವಲ್ಪ ಶುರುವಾಗ. ಸೊ ಇನಿಷಿಯಲಿ ಏನಿತ್ತೆ ಮಾದರಿ ನೀತಿ ಸಂಹಿತೆಯಲ್ಲಿ, ಅದು ಪ್ರತಿ ಎಲೆಕ್ಷನಲ್ಲೂ ಕೂಡ ಅಡಿಷ್ನಲ್ ಡೈರೆಕ್ಷನ್, ಮತ್ತೆ ಮತ್ತೆ ಹೊಸ ನಿರ್ದೇಶನಗಳು ಬರ್ತಾಯಿತ್ತು, ಮತ್ತು ಕೊಟ್ಟಿರೋ ನಿರ್ದೇಶನಗಳಲ್ಲಿ ಕೆಲವು ಮಾರ್ಪಾಡುಗಳನ್ನು ಆಯಿತು.
ಹ್ಮ್ ಹ್ಮ್
ಸೊ ಈಗ ನಾವು ಈ ವರ್ಷ ಕೂಡ I mean ಈಗ ಸೋಷಿಯಲ್ ಮೀಡಿಯಾ ಒಂದು ಎಕ್ಸಾಂಪಲ್ ತಗೊಳ್ಬೋದು. ಈಗ 10-15 ವರ್ಷ ಹಿಂದೆ, ಈ 10 ವರ್ಷ ಹಿಂದೆ ಈ ಸೋಷಿಯಲ್ ಮೀಡಿಯಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾವುದೂ ಇಲ್ಲ.
ಹೌದು.
ಮತ್ತು ಈ ಸೋಷಿಯಲ್ ಮೀಡಿಯಾವನ್ನು election ಅಂದರೆ ಚುನಾವಣೆ ಕಾರ್ಯಗಳಿಗೆ ಬಳಸಿಕೊಳ್ಳುವ ಒಂದು ವ್ಯವಸ್ಥೆ 10 ವರ್ಷ ಹಿಂದೆ ಆಲ್ಮೋಸ್ಟ್ ನಿಲ್ ಎಂದು ಹೇಳ್ಬೋದು, ಇರಲೇ ಇಲ್ಲ ಎಂದು ಹೇಳ್ಬೋದು, ಜನಕ್ಕೂ ಗೊತ್ತಿಲ್ಲ ಅದ್ರ ಬಗ್ಗೆ.
ಅದ್ರ ಬಗ್ಗೆ ಜನಕ್ಕೂ ಹೆಚ್ಚು ಗೊತ್ತಿರಲಿಲ್ಲ.
ಸೊ ಈಗ ಹೊಸದಾಗಿ ಬಂದಿದೆ. ಅಂದರೆ ಇದು ಸಂಬಂಧಪಟ್ಟು ನಾವು ಭಾರತ ಚುನಾವಣಾ ಆಯೋಗ ಏನು ನಿರ್ದೇಶನಗಳು ಕೊಡ್ತಾರೆ, ಇದು ಆಟೋಮೆಟಿಕಲಿ ಈ ನೀತಿ ಸಂಹಿತೆಯ ಒಳಗಡೆ ಸೇರ್ಕೊಳ್ತದೆ.
ಹ್ಮ್ ಹ್ಮ್
ಸೊ ಈ ಥರ ಕಾಲ ಕಾಲಕ್ಕೆ ಮಾರ್ಪಾಡಾಗಿ ಮತ್ತು ಹೊಸ ನಿರ್ದೇಶನಗಳು ಕೆಲವು ಅವಶ್ಯಕತೆಗೆ ಅನುಗುಣವಾಗಿ ಕೆಲವು ನಿರ್ದೇಶನಗಳು ಸೇರಿಕೊಂಡು ಇದು ಕಂಟಿನ್ಯೂಸ್ ಪ್ರಾಸೆಸ್. ಈಗ ಮುಂದೆ ಇನ್ನೂ 5 ವರ್ಷ ನಂತರ ನೀವು ನೋಡಿದರೆ ಇದರಲ್ಲಿ ಇನ್ನೂ ಕೆಲವುದು ಮಾರ್ಪಾಡಾಗಿರ್ತದೆ, ಕೆಲವು ಆ್ಯಡ್ ಆಗಿರ್ತದೆ,
ಹ್ಮ್ ಅಂದರೆ ಸಮಯಕ್ಕೆ ತಕ್ಕ ಹಾಗೆ ಕೆಲವೊಂದು ಬದಲಾವಣೆಗಳು ಆಗತ್ತೆ ನೀತಿ ಸಂಹಿತೆಯಲ್ಲಿ, ಮತ್ತು ಅದು ಆಗಲೂ ಬೇಕು ಕೂಡ.
ಬದಲಾವಣೆ ಎಸ್ ಆಗ್ತದೆ, ಆಗಲೂ ಬೇಕು.
ಈಗ ನೀವು ಹೇಳ್ದಾಗೆ ಸಾಮಾಜಿಕ ಜಾಲತಾಣಗಳು ಅಂತ ಹೇಳಿದ್ರಿ ನೀವು.
ಹಾಂ ಹ್ಞೂ
ಇದು ಬಹುಶಃ ಚುನಾವಣಾ ನೀತಿ ಸಂಹಿತೆಗೆ ಒಂದು ದೊಡ್ಡ ಸವಾಲು ಅಂತಾನೆ ಹೇಳಬಹುದು.
ಹ್ಞೂ
ಏಕೆಂತಂದ್ರೆ ಯಾವ ರೀತಿ ಇಲ್ಲಿ ಒಂದು ನೀತಿ ಸಂಹಿತೆಯ ಒಂದು ಉಲ್ಲಂಘನೆ ಆಗುತ್ತೆ ಅಂತ ಹೇಳೋದು ಬಹುಶಃ ನಿಮಗೂ ಕೂಡ ಕಷ್ಟ ಅಂತನ್ಸುತ್ತೆ. ಹೇಗೆ ಇದ್ರ ಮೇಲೆ ನೀವು ಕಣ್ಗಾವಲನ್ನ ಇಡ್ತೀರಾ ಆರ್ ವೆಂಕಟೇಶ್ ಅವರೇ?
ಸೊ ಈಗ ಒಪಿನಿಯನ್ ಯಾವ ಥರ ಇದೆ ಅಂದರೆ ಚುನಾವಣಾ ಅಧಿಕಾರಿಗಳದು, ಹಿಂದೆ ಏನು ಈ ಪಬ್ಲಿಕ್ ರ್ಯಾಲೀಸ್ ಮೀಟಿಂಗ್ ಅದಕ್ಕಿಂತ ಸೋಷಿಯಲ್ ಮೀಡಿಯಾದ ರೀಚ್ ಜಾಸ್ತಿ ಆಗಿದೆ. ಸುಮಾರು ಪೊಲಿಟಿಕಲ್ ಪಾರ್ಟೀಸ್ ಕ್ಯಾಂಡಿಡೇಟ್ಸ್ ಕೂಡ ಈಗ ಸೋಷಿಯಲ್ ಮೀಡಿಯಾ ಮೇಲೆ ರಿಲೈ ಆಗೋದು ಜಾಸ್ತಿ ಆಗಿದೆ.
ಹ್ಮ್
ಸೊ ಈಗ ಅವ್ರಿಗೂ ಗೊತ್ತಾಗಿದೆ social media, effectiveness of social media, ಅದು ಎಷ್ಟು ಎಫೆಕ್ಟ್ ಇದೆ ಸೋಷಿಯಲ್ ಮೀಡಿಯಾಗೆ ಅಂದರೆ. ಸೊ ಇದು ಎಷ್ಟೇ ಪ್ರಚಾರ ಮಾಡಲಿ, ಒಂದು ಊರಿನಲ್ಲಿ ಎಷ್ಟೇ ಖರ್ಚು ಮಾಡಿ ಪ್ರಚಾರ ಮಾಡಲಿ, ಅದರಲ್ಲಿ 100ರಲ್ಲಿ ಒಂದು ಭಾಗ ಆಗಲ್ಲ. ಅಷ್ಟು ಖರ್ಚು ಮಾಡಿದರೆ ಒಂದು ಸ್ಮಾಲ್ ಕಂಟೆಂಟ್ ಕ್ರಿಯೇಟ್ ಮಾಡ್ಬೋದು, ಅದು ಸಾವಿರಗಟ್ಟಲೆ ಕೋಟಿಗಟ್ಟಲೆ ಜನರಿಗೆ ಹೋಗಿ ತಲುಪುವ ವ್ಯವಸ್ಥೆ ಇದೆ. ಇದನ್ನು ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಆ ಕಾರಣದಿಂದ ಇದನ್ನು ಯೂಸ್ ಮಾಡೋದು ಅವ್ರ ಹತ್ರ ಜಾಸ್ತಿ ಇದೆ. ಎರಡನೇದಾಗಿ ಸೋಷಿಯಲ್ ಮೀಡಿಯಾ ಅಂದರೆ ಹಲವಾರು ಪ್ಲಾಟ್ಫಾರ್ಮ್ಸ್ ಇದೆ, ನೂರಾರು ಪ್ಲಾಟ್ಫಾರ್ಮ್ಸ್ ಇದೆ, ಒಂದೆರಡೆಂದಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಮಾಡ್ಬೋದು.
ಹೌದು.
ಒಂದು ಪಾರ್ಟಿಗಳ ಕಡೆಯಿಂದ ಮಾಡೋದು, ಇನ್ನೊಂದು ಕ್ಯಾಂಡಿಡೇಟ್ಸ್ ಮಾಡೋದು, ಇನ್ನೊಂದು ಮೂರನೇ ವ್ಯಕ್ತಿಗಳು ಮಾಡೋದು, ಇನ್ಫ್ಲೂಯೆನ್ಸರ್ಸ್ ಅಂತ ಹೇಳ್ತಾರೆ.
ಹಾಂ,
ನಾರ್ಮಲಿ ಅವರು ಕೆಲಸ election ಟೈಮ್ನಲ್ಲಿ ಅವರು ಒಂದು 50,000 1 ಲಕ್ಷ ಫಾಲೋವರ್ಸ್ ಇರ್ತಾರೆ. ನಾಳೆ ಇವರು ಏನಾದರೂ ಒಂದು ಹೇಳಿದರೆ ಆ 1 ಲಕ್ಷ ಜನನೂ ಅದನ್ನು ನೋಡ್ತಾರೆ, ಫಾಲೋವರ್ಸ್ ಎಲ್ಲ.
ಹೌದು ಹೌದು.
ಸೊ ಈಗ 1 ಲಕ್ಷ ಜನರಿಗೆ ಒಂದು ಮೆಸೇಜ್ ಅವರು ತಗೊಂಡೋಗಿ ಸೇರಿಸಿದಂಗೆ ಆಗ್ತದೆ.
ಹ್ಞೂ
So these are the third parties. But ಅವರು ಇಂಡಿವಿಜುವಲ್ ಹ್ಯಾಂಡಲ್ಸ್ನಲ್ಲಿ ಯಾವುದೇ ಮೆಸೇಜ್ಗಳು, ವಿಡಿಯೋಗಳು, ಆಡಿಯೋಗಳು ಹಾಕ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಇಂಡಿವಿಜುವಲ್ ಅಂದರೆ ಅವ್ರದ್ದು ವೈಯಕ್ತಿಕವಾಗಿ, ಅಂದರೆ ಪಾರ್ಟಿ ಹೆಸರಿಗೆಂದು ಒಂದು ಹ್ಯಾಂಡಲ್ ಇರ್ತದೆ, ಅದರಲ್ಲಿ ಹಾಕಿದರೆ ಅದು ಅವ್ರದ್ದು ಪರ್ಸ್ನಲ್ ಆಗ್ತದೆ.
ಹ್ಞೂ
ಕ್ಯಾಂಡಿಡೇಟ್ ಪರ್ಸ್ನಲ್ ಹ್ಯಾಂಡಲ್ನಲ್ಲಿ ಹಾಕಿದರೆ ಅದು ಕೂಡ ಪರ್ಸ್ನಲ್, ಅವ್ರದ್ದು ಪರ್ಸ್ನಲ್ ಆಗ್ತದೆ, ವೈಯಕ್ತಿಕವಾದ ಮಾಹಿತಿ ಅಂತ ಆಗ್ತದೆ. ಈಗ ಇದು ಬಿಟ್ಟು ಅಡ್ವರ್ಟೈಸ್ಮೆಂಟ್ ಎಂದು ಒಂದು ಕ್ಯಾಟಗರಿ ಬರ್ತದೆ, ಪೊಲಿಟಿಕಲ್ ಅಡ್ವರ್ಟೈಸ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಈ ಥರ ಅಡ್ವರ್ಟೈಸ್ಮೆಂಟ್ ಕೊಡೋದು. ಈಗ ನಾವೆಲ್ಲ ನೋಡಿದ್ವಿ, ಪೇಪರ್ನಲ್ಲಿ ಅಡ್ವರ್ಟೈಸ್ ಮಾಡ್ತಾರೆ, TV ಮಾಧ್ಯಮಗಳಲ್ಲಿ ಅಡ್ವರ್ಟೈಸ್ ಮಾಡ್ತಾರೆ, ರೇಡಿಯೋಗಳಲ್ಲಿ ಅಡ್ವರ್ಟೈಸ್ ಮಾಡ್ತಾರೆ, ಪ್ರತಿ ಇದಕ್ಕೂ ಬರ್ತಾಯಿದೆ.
ಹೌದು
ಸೋಷಿಯಲ್ ಮೀಡಿಯಾದಲ್ಲೂ ಇದೇ ಥರ ಅಡ್ವರ್ಟೈಸ್ಮೆಂಟ್. ಈಗ ನೀವು ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿ ಒಂದು ವೀಡಿಯೋ ನೋಡಬೇಕಾದ್ರೆ ಅದರಲ್ಲಿ ಒಂದು 20 ಸೆಕೆಂಡಿಗೂ ಒಂದು ಆ್ಯಡ್ ಬರ್ತದೆ, ಅಡ್ವರ್ಟೈಸ್ಮೆಂಟ್ ಬರ್ತದೆ.
ಹೌದು. ಹ್ಞೂ
ಈ ಥರ ಪೊಲಿಟಿಕಲ್ ಅಡ್ವರ್ಟೈಸ್ಮೆಂಟು ಮಾಡೋಕ್ಕೆ ಪ್ರೊವಿಷನ್ ಮಾಡಿಕೊಟ್ಟಿದ್ದಾರೆ ಮಾದರಿ ನೀತಿ ಸಂಹಿತೆಯಲ್ಲಿ.
ಹಾಂ ಹಾಂ.
ಆದರೆ ಈ ಖರ್ಚು ಪಾರ್ಟಿ ವತಿಯಿಂದ ಮಾಡಿದರೆ, ಪಕ್ಷದ ವತಿಯಿಂದ ಮಾಡಿದರೆ ಅದು ಪಕ್ಷದ ಲೆಕ್ಕಕ್ಕೆ ಹೋಗಬೇಕು, ಅದಕ್ಕೆ ಪರ್ಮಿಷನ್ ತೊಗೊಳ್ಬೇಕು ಫಸ್ಟ್. ಮುಖ್ಯ ಚುನಾವಣಾಧಿಕಾರಿಯ ಕಚೇರಿಯಲ್ಲಿ ಇದನ್ನು ಈ ಪರ್ಮಿಷನ್ ಕೊಡೋಕ್ಕೆ ಒಂದು ಕಮಿಟಿ ರಚನೆ ಆಗಿದೆ.
ನೀತಿ
ಇಡೀ ರಾಜ್ಯದಲ್ಲಿ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ, TV ಮಾಧ್ಯಮಗಳಲ್ಲಿ ಯಾವುದೇ ಪೊಲಿಟಿಕಲ್ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾದ್ರೆ ನಮ್ಮ ಕಮಿಟಿಗೆ ಬರಬೇಕು, ಮತ್ತು ಆ ಕಂಟೆಂಟನ್ನು ಸರ್ಟಿಫೈ ಮಾಡಬೇಕೆಂದು ಹೇಳ್ತಾರೆ.
ಹ್ಞೂ
ಕಂಟೆಂಟ್ ಯಾಕೆ ಸರ್ಟಿಫೈ ಮಾಡೋಕ್ಕೆ ಹೇಳ್ತಾರೆ ಅಂದರೆ, ಮಾದರಿ ನೀತಿ ಸಂಹಿತೆಯಲ್ಲಿ ಈಗಾಗಲೇ ನಾನು ಹೇಳಿದ್ದೇನೆ ಯಾರ್ಯಾರು ಏನೇನು ಮಾಡಬೇಕೆಂದು ಒಂದು ಡೈರೆಕ್ಷನ್ ಇದೆ. ಆ ಡೈರೆಕ್ಷನ್ ಪ್ರಕಾರ ಅದನ್ನು ಪಾಲನೆ ಮಾಡಿದಾರಾ ಇಲ್ವೋ ಇದನ್ನು ಖಚಿತಪಡಿಸ್ಕೊಂಡು ಆಮೇಲೆ ಆ ಸರ್ಟಿಫಿಕೇಟ್ ನಾವು ಕೊಡ್ತೀವಿ. ನಾವು ಕೊಡೋ ಸರ್ಟಿಫಿಕೇಟ್ ಇಲ್ಲದೇ ಇದ್ದರೆ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇವ್ರದ್ದು ಅಡ್ವರ್ಟೈಸ್ಮೆಂಟ್ ತಗೊಳ್ಳಲ್ಲ, ಪೊಲಿಟಿಕಲ್ ಪಾರ್ಟಿ ಆಗಲಿ ಕ್ಯಾಂಡಿಡೇಟ್ ಆಗಲಿ.
ಹ್ಞೂ ಹ್ಞೂ
ಎರಡನೇದು, ಜಿಲ್ಲಾ ಮಟ್ಟದಲ್ಲೂ ಕೂಡ ಈಗ ಯಾರೋ ಒಬ್ಬರ ಆ ಜಿಲ್ಲೆಗೆ ಸೀಮಿತವಾಗಿ ಒಂದು ಕ್ಯಾಂಡಿಡೇಟ್ ಕೇಳ್ತಾರೆ, ಅವ್ರದ್ದು ಆ ಕ್ಯಾಂಡಿಡೇಟ್ದು ನನಗೆ ಇಡೀ ದೇಶಕ್ಕೆ ಬೇಕಲ್ಲ, ನನಗೇನೆಂದರೆ ನನ್ನ ಜಿಲ್ಲೆಯಲ್ಲಿ ಇದ್ದರೆ ಸಾಕು, ನನ್ನ ಕಾನ್ಸ್ಟಿಟ್ಯೂನ್ಸಿ ಜನರಿಗೆ ನಾನು ಒಂದು ಸಂದೇಶ ಕೊಡ್ತೀನಿ, ಇಲ್ಲ ಮತಯಾಚನೆ ಮಾಡ್ತೀನಿ, ಮಾಡ್ಬೋದು.
ಹ್ಞೂ
ಬಟ್ ಆದರೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿರುವ ಜಿಲ್ಲಾ ಮಟ್ಟದ ಕಮಿಟಿನಲ್ಲಿ ಸರ್ಟಿಫಿಕೇಟ್ ತಗೊಳ್ಬೇಕು, ಮತ್ತು ಅದಕ್ಕೆ ಆಗೋ ಖರ್ಚು ಕ್ಯಾಂಡಿಡೇಟ್ ಎಕ್ಸ್ಪೆಂಡಿಚರ್ಗೆ ಹೋಗ್ತದೆ, ಅಭ್ಯರ್ಥಿಯ ಲೆಕ್ಕಕ್ಕೆ ಹೋಗ್ತದೆ. ಈಗ ಚುನಾವಣೆಯಲ್ಲಿ ನಮಗೆಲ್ಲ ಗೊತ್ತಿದೆ, 95 ಲಕ್ಷ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣಾ ಖರ್ಚಿನ ಮಿತಿ ಇದೆ. 95 ಲಕ್ಷಕ್ಕೆ ಮೇಲೆ 1 ರೂಪಾಯಿ ಖರ್ಚು ಮಾಡಿದ್ರು ಡಿಸ್ಕ್ವಾಲಿಫಿಕೇಷನ್ ಆಗ್ತಾರೆ. ಸೊ 95 ಲಕ್ಷದಲ್ಲೇ ಖರ್ಚು ತೋರಿಸ್ಬೇಕು. ಸೊ ಈಗ ಅವರು ಪ್ಲ್ಯಾನ್ ಮಾಡ್ಕೊಳ್ಬೇಕು, ನಾನು ಯಾವ ವಿಚಾರಕ್ಕೆ ಎಷ್ಟು ಖರ್ಚು ಮಾಡ್ತೀನಿ ಮೊದಲೇ ಸ್ವಲ್ಪ ಅವ್ರಿಗೆ ಪ್ಲ್ಯಾನ್ ಇರ್ತದೆ. ಅಂದರೆ ರೋಡ್ ಶೋ ಮಾಡಬೇಕಾದ್ರೆ ಎಷ್ಟು ಖರ್ಚಾಗ್ತದೆ, ಪಾರ್ಟಿ ವರ್ಕರ್ಸ್ಗೆ ಎಷ್ಟು ದುಡ್ಡು ಕೊಡಬೇಕು, ಸೋಷಿಯಲ್ ಮೀಡಿಯಾಗೆ ಎಷ್ಟು ದುಡ್ಡು ಆಗ್ತದೆ, ಈ ಥರ ಗಾಡಿಗಳಿಗೆ ಎಷ್ಟು ಖರ್ಚಾಗ್ತದೆ, ಪ್ರತಿಯೊಂದಿಗೂ ಒಂದು ಪ್ಲ್ಯಾನ್ ಇರ್ತದೆ, ಎಲ್ಲ ಕ್ಯಾಂಡಿಡೇಟ್ಗೂ ಒಂದು ಪ್ಲ್ಯಾನ್ ಇರ್ತದೆ. ಸೊ ಅದು ಪ್ರಕಾರ ಮಾಡ್ಕೊಳ್ತಾರೆ ಅವರು.
ನೀವೇನೋ ಹೇಳ್ತೀರಾ 95 ಲಕ್ಷದ ಒಳಗೆ ಎಲ್ಲ ಆಗಬೇಕು ಅಂತ. ಈಗ ಜನಸಾಮಾನ್ಯರೇ ಹಾಗೆ ನೋಡಿದಾಗ ಎಲ್ಲೋ ವಿಪರೀತ ಖರ್ಚು ಮಾಡ್ತಾ ಇದ್ದಾರೆ, ಎಲ್ಲಿಂದ ಬರುತ್ತೆ ಈ ದುಡ್ಡು ಅನ್ನುವಂತಹ ದೊಡ್ಡ ಪ್ರಶ್ನೆ ಜನಸಾಮಾನ್ಯರ ಮುಂದೆ ಬಂದೇ ಬರುತ್ತೆ. ಆರ್ ವೆಂಕಟೇಶ್ ಅವರೇ, ತಾವು ಅಪರ ಮುಖ್ಯ ಚುನಾವಣಾ ಅಧಿಕಾರಿಗಳು, ಹೇಳಬೇಕು, ಈ ತರಹ ಎಲ್ಲೋ ಒಂದು ಲೋಪದೋಷ ಕಂಡು ಬಂತು ಅಂತಂದ್ರೆ ಯಾರಿಗಾದ್ರೂ ಅದನ್ನು ಹೇಗೆ ದೂರು ಸಲ್ಲಿಸುವುದು, ಎಲ್ಲಿಗೆ ದೂರು ಸಲ್ಲಿಸುವುದು?
ಖರ್ಚುಗಳನ್ನು ಎರಡು ಕ್ಯಾಟಗರಿಯಾಗಿ ಮಾಡಿದೆ ಚುನಾವಣಾ ಆಯೋಗ. ಒಂದು ಪಕ್ಷದ ವೆಚ್ಚಗಳು. ಈಗ ಪಕ್ಷದ ವೆಚ್ಚಗಳು ಅಂದರೆ ಅವ್ರದ್ದೊಂದು ಒಂದು ಪ್ರಣಾಳಿಕೆ ಇರ್ತದೆ. ಆ ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಏನೇನೆಲ್ಲ ಮಾಡ್ತೀವಿ ಎಂದು ಒಂದು ಬಿಡುಗಡೆ ಮಾಡಿರ್ತಾರೆ.
ಇರ್ತಾರೆ.
ಎಲ್ಲ ಪಕ್ಷಗಳು ಮಾಡ್ತಾರೆ. ಜನರಲ್ ಆಗಿ ಪಕ್ಷ ಏನು ಮಾಡ್ತದೆ, ಪರ್ಟಿಕ್ಯುಲರ್ ಕ್ಯಾಂಡಿಡೇಟ್ಗೆ ಅಂದ್ರೆ ನಮ್ಮ ಪಕ್ಷದ ಎಲ್ಲ ಅಭ್ಯರ್ಥಿಗಳಿಗೂ ವೋಟ್ ಮಾಡಿ ಎಂದು ಹೇಳ್ತಾರೆ. ಸೊ ಪಕ್ಷದ ಪ್ರಮುಖವಾದ ಉದ್ದೇಶ ಏನಂದರೆ ಪಕ್ಷ ಅಧಿಕಾರಕ್ಕೆ ಬರಬೇಕು. ಸೊ ಇದಕ್ಕಾಗಿ ಪಕ್ಷದ ವತಿಯಿಂದ ಆಗುವ ಎಕ್ಸ್ಪೆಂಡಿಚರ್ ಎಷ್ಟು, ಇದು ಸೆಪರೇಟ್ ಮಾಡಬೇಕು. ಒಂದು ಪಕ್ಷಕ್ಕೆ ಎಷ್ಟು ಎಕ್ಸ್ಪೆಂಡಿಚರ್ ಆಗ್ತದೆ ಅದನ್ನು ಚುನಾವಣಾ ಆಯೋಗಕ್ಕೆ ಅವರು ಕೊಡಬೇಕು. ಈಗ election ಮುಗಿದ ಮೇಲೆ ಒನ್ ಟೈಮ್ ಕೊಡಬೇಕು. election ಇಲ್ಲದೇ ಇದ್ರೂ ಪ್ರತಿ ವರ್ಷ ಅವರು ಕೊಡ್ತಾರೆ.
ಹಾಂ ಹಾಂ, ಅಂದರೆ ವರ್ಷಕ್ಕೊಮ್ಮೆ ಕೊಡಬೇಕು ಇದನ್ನು ನಿಮಗೆ.
ಪ್ರತಿ ವರ್ಷ ಎಲ್ಲ ವರ್ಷಕ್ಕೊಮ್ಮೆ ಕೊಡಬೇಕು ಚುನಾವಣಾ ಆಯೋಗಕ್ಕೆ. ಮತ್ತು ಅವರು ಆ್ಯನ್ಯುವಲ್ ಆಡಿಟ್ ಸ್ಟೇಟ್ಮೆಂಟ್ ಅಂತ ಹೇಳ್ತಾರೆ. ಅವರು ಪಕ್ಷದಕ್ಕೆ ಎಷ್ಟು ಕಾಂಟ್ರಿಬ್ಯೂಷನ್ ಬಂದಿದೆ, ದೇಣಿಗೆ, ಯಾರ್ಯಾರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಪಕ್ಷಕ್ಕೆ, ಇತರ ಮೂಲಗಳಿಂದ ಪಕ್ಷಕ್ಕೆ ಯಾವ ಥರ ಆದಾಯ ಬಂತು, ರೆವೆನ್ಯೂ ಬಂತು, ಇದೆಲ್ಲ ಕಾಂಟ್ರಿಬ್ಯೂಷನ್ ರಿಪೋರ್ಟ್ ಎಂದು ಕರಿತೀವಿ. ಈ ಕಾಂಟ್ರಿಬ್ಯೂಷನ್ ರಿಪೋರ್ಟನ್ನು ಕೊಡಬೇಕು ಒಂದು ವರ್ಷಕ್ಕೊಮ್ಮೆ. ಆ್ಯನ್ಯುವಲ್ ಆಡಿಟ್, ವಾರ್ಷಿಕ ಲೆಕ್ಕ ಪರಿಶೋಧನಾ ಪೇಪರ್ ಇರ್ತದೆ. ಸೊ ಆ್ಯನ್ಯುವಲ್ ಆಡಿಟ್ ಸ್ಟೇಟ್ಮೆಂಟ್, ಬಂದಿರುವ ಅನುದಾನ ಎಷ್ಟು ಅವ್ರಿಗೆ ಸಿಕ್ಕಿದೆ, ಟೋಟಲ್ ಆದಾಯ, ಅದರಲ್ಲಿ ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ, ಇದು ಸಂಬಂಧಪಟ್ಟ ಲೆಕ್ಕ ಪರಿಶೋಧನೆ ಮಾಡಿ ಅದನ್ನು ಕೊಡಬೇಕಾಗ್ತದೆ. ಇದು ಒಂದು. ಸೊ ಈ ಥರ ಪ್ರತಿ ವರ್ಷವೂ ಆ ಪಕ್ಷಗಳು ಕೊಡ್ತಾರೆ. ಮತ್ತು ಇತ್ತೀಚೆಗೆ ಇದನ್ನು ಪಬ್ಲಿಕ್ ಡೊಮೈನಲ್ಲೂ ಹಾಕ್ತಾರೆ. ಪಬ್ಲಿಕ್ ಡೊಮೈನಲ್ಲಿ ಆದಮೇಲೆ ಇದು ಎಲ್ಲ ಇವ್ರಿಗೂ ಗೊತ್ತಿದೆ, ಜನರ ಸಾಮಾನ್ಯರಿಗೆಲ್ಲ ಗೊತ್ತಿದೆ. ಮತ್ತು ಇನ್ನೂ ಮಿಕ್ಕುಳಿದ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು, ಪೊಲೀಸ್, ಇನ್ಕಮ್ ಟ್ಯಾಕ್ಸ್ ಎಲ್ರಿಗೂ ಗೊತ್ತಿದೆ.
ಸಂಪೂರ್ಣವಾಗಿ ಪಾರದರ್ಶಕವಾಗಿ ಚುನಾವಣೆಯನ್ನು ತಾವು ನಡೆಸ್ತಾ ಇದ್ದೀರಾ. ಎಲ್ಲಿ ಎಷ್ಟು ಖರ್ಚಾಯಿತು, ಯಾರು ಎಷ್ಟು ಖರ್ಚು ಮಾಡಿದ್ರು ಅದು ಜನಸಾಮಾನ್ಯರಿಗೂ ತಿಳಿಯುವ ಹಾಗೆ ನೀವು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀರಾ ನೀವು.
ಕೊಡಬೇಕು. ಹೌದು, ಇದೆಲ್ಲ ಪಬ್ಲಿಕ್ ಡೊಮೈನಲ್ಲಿ ಇದೆ.
ವೆಂಕಟೇಶ್ ಕುಮಾರ್ ಅವರೇ, ಈ ಚುನಾವಣಾ ನೀತಿ ಸಂಹಿತೆ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ಸಾಕಷ್ಟು ಇದೆ. ಮತ್ತೆ ನಾಳೆ ನಿಮ್ಮನ್ನು ಭೇಟಿಯಾಗಿ ಮತ್ತಷ್ಟು ಮಾಹಿತಿಯನ್ನ ನಿಮ್ಮಿಂದ ಕೇಳಿ ತಿಳ್ಕೊಳ್ತೇವೆ. ಇವತ್ತು ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.
ಧನ್ಯವಾದ.
ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.